Hi friends, welcome back to my channel Jaya Hegde Kannada YouTube channel. ನಾವು ನಮ್ಮ ಮನೆಗಳಲ್ಲಿ ಅಡಿಗೆಗೆ tomato ವನ್ನು ತುಂಬಾ ಬಳಸ್ತೀವಿ ಅಲ್ವಾ? ಹಾಗೆ ನಾವು tomato ಕಾಯನ್ನು ಗಿಡವನ್ನು ಮನೆಯಲ್ಲಿ ತುಂಬ ಈಸಿಯಾಗಿ ಬೆಳ್ಕೋಬೋದು. ತುಂಬ ಅಂದರೆ ತುಂಬ ಈಸಿ. ನಾವು ನೆಟ್ಟರೂ ಸಾಕು, ಅದು ಕಾಯಿ ಬಿಡತ್ತೆ ನೋಡಿ. ಆದರೆ ನಾವು ಸ್ವಲ್ಪ ಕೇರ್ ಮಾಡಿಬಿಟ್ರೆ ಅಂತೂ ತುಂಬಾ ಕೆ ಜಿಗಟ್ಟಲೆ ಕಾಯನ್ನು ನಾವು ಅದರಿಂದ ಕೊಯ್ಬೋದು. ನಾವು ಇದನ್ನು ಗ್ರೋ ಬ್ಯಾಗಲ್ಲಿ ಕೂಡ ಹಾಕ್ಬೋದು. ನಾನು ಆದರೆ ಇವತ್ತು ನೆಲದಲ್ಲಿ ಯಾವ ರೀತಿ ನೆಡೋದು ಅಂತ ತೋರಿಸ್ತೀನಿ. ಕೆಲವೊಬ್ಬರಿಗೆ ಜಾಗ ಇರುತ್ತೆ, ಆದರೆ ಮಾಡಲಿಕ್ಕೆ ಹೇಗೆ ಮಾಡೋದು ಅಂತ ಗೊತ್ತಿರಲ್ವಲ್ಲ, ಅಂಥವರಿಗೆ ಈ ವಿಡಿಯೋ ಯೂಸ್ ಆಗ್ಬೋದು. ನನ್ನ ಚಾನಲ್ನ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ನೀವು ನೋಡ್ಬೋದು. ನಾನು tomato ಬೀಜನ ಹೇಗೆ ಹಾಕೋದು ಅಂತ, ವಿಂಟರ್ ಬೀಜ ಸೀಡ್ಸ್ನ ಹಾಕೋದು ಹೇಗೆ ಅಂತ ತೋರಿಸಿದ್ದೀನಿ ಆಲ್ರೆಡಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕ್ತೀನಿ, ನೋಡಿ. ನೋಡಿ, ನಾನಿಲ್ಲಿ ಕೊತ್ತಂಬರಿ ಬೀಜ ಕೂಡ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿನೂ ಕೂಡ ಈಸಿಯಾಗಿ ನಾವು ಬೆಳ್ಕೋಬೋದು. ನೋಡಿ, ನಾನು ಇವತ್ತು ನೆಲದಲ್ಲೇ tomato ಗಿಡನ ಬೆಳೆಸ್ಕೊಳ್ತೀನಿ. ಒಂದು tomato ಗಿಡ ಇದ್ದರೆ ಒಂದು 2ರಿಂದ 3 ಜನಿಗೆ ಬೇಕಾಗುವಷ್ಟು tomato ನ ಮನೆಯಲ್ಲೇ ಬೆಳ್ಕೋಬೋದು. ಕಾಯಿಯಿಂದ ಕೂಡ ತುಂಬಾ ಅಡುಗೆಗಳನ್ನ ಮಾಡ್ತೀವಿ. tomato ಕಾಯಿ, ಹಣ್ಣು ಎಲ್ಲ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಬೇಕಾದ ತುಂಬ ಈಸಿಯಾಗಿ ಆರ್ಗ್ಯಾನಿಕ್ಕಾಗಿ ಯಾವುದೇ ಪೆಸ್ಟಿಸೈಡ್ ಕೂಡ ಸ್ಪ್ರೇ ಮಾಡದಾಗಿದೆ ತುಂಬ ಈಸಿಯಾಗಿ ನಾವು tomato ನ ಬೆಳ್ಕೋಬೋದು. ಗ್ರೋ ಬ್ಯಾಗಲ್ಲಿ ಕೂಡ ಒಂದು ಗಿಡನ ನೆಟ್ಕೊಂಡ್ರೆ ಸಾಕು, ಕೆ ಜಿಗಟ್ಟಲೆ ಕಾಯಿನ ನಾವು ಕೊಯ್ಬೋದು. ಯಾವ ರೀತಿ ನೆಡ್ಬೋದು ಅಂತ ನೋಡಿ. ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ಕೆದ್ರಿಕೊಂಡು ಈ ರೀತಿ ಹೋಳಿನ ಮಾಡ್ಕೊಳ್ತೀನಿ. ಸ್ವಲ್ಪ ಅಗ್ಕೊಳ್ಬೇಕು ಅದನ್ನು. ನೋಡಿ, ಈ ರೀತಿ ಮಾಡ್ಕೋಬೇಕು. ತುಂಬ ನಾನಿಲ್ಲಿ ಕೆಳಗಡೆನೇ ಮಣ್ಣು ಸ್ವಲ್ಪ ಎತ್ತು ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಬೇಕು. ನಾವು ಗ್ರೋ ಬ್ಯಾಗಲ್ಲಿ ನೆಡೋದಾದರೆ ನೀವು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಬೇಕಾದರೂ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸ್ವಲ್ಪ ಬೂದಿ ಮತ್ತು ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಖಾಲಿ ಮಣ್ಣಲ್ಲಿ ನೆಟ್ಟರು, ಮರಳು ಏನೂ ಹಾಕದೆ ನೆಟ್ಟರು ಚೆನ್ನಾಗಿ ಬರುತ್ತೆ ಇದು tomato. ತುಂಬ ಆರೋಗ್ಯವಾಗಿ ಮನೆಯಲ್ಲೇ ನಾವು ಇದನ್ನು ಬೆಳ್ಕೋಬೋದು. ಇದಕ್ಕೆ ಸ್ವಲ್ಪ ಬಿಸಿಲಿದ್ದರೆ ಸಾಕು, ಬಿಸಿಲು ಬೇಕು. ಯಾವುದೇ ಥರ ತರಕಾರಿಗಾಗಲಿ ಹೂವಿನ ಗಿಡಗಳೇ, ಹೂ ಬಿಡೋವಂಥ ಗಿಡಗಳಿಗೆ ಸ್ವಲ್ಪ ಬಿಸಿಲು ಬೇಕು, ನೆರಳಲ್ಲಿ ಬೆಳೆಯೋಲ್ಲ.
ನೋಡಿ, ನಾನಿಲ್ಲಿ ಮಣ್ಣನ್ನು ಕೆದರಿ ಸ್ವಲ್ಪ ಹೋಳಿ ಥರ ಮಾಡಿಕೊಂಡು ಅದನ್ನು ಕೊಚ್ಚಿಕೊಂಡು ಇದು ನೋಡಿ, ಇದು ಒಂದು ತಿಂಗಳ ಹಳೆಯದಾಗಿರೋ ಬೂದಿ ನೋಡಿ, ಉಡ್ಯಾಶ್. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಇದು ಯಾವ ರೀತಿ ಉಪಯೋಗ ಕೊಡುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು tomato ಗಿಡಕ್ಕಂತೂ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಇರೋ ಉಪ್ಪಿನಂಶ ಎಲ್ಲ tomato ಕ್ಕೆ ತುಂಬ ಆಗುತ್ತೆ. ಮತ್ತು ಇದು ಪೆಸ್ಟಿಸೈಡ್ ಆಗಿ ಕೂಡ ಕೆಲಸ ಮಾಡುತ್ತೆ. ಈ tomato ಮೊರಟು ರೋಗ ಎಲ್ಲ ಬರಲ್ಲ. ಈ ರೀತಿ ನಾವು ಬೂದಿನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಇದು ಕೌಡಂಗ್ ಕಂಪೋಸ್ಟು, ಎಲೆಗಳು ಮತ್ತು ಕೌಡಂಗೆಲ್ಲ ಸೇರಿಸಿ ಮಾಡಿರೋವಂಥ ಗೊಬ್ಬರ. ಇದನ್ನು ಹಾಕ್ತೀನಿ. ಹಾಕಿ ನಾನು ಒಂದು ಸಾರಿ ಅಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಜಾಸ್ತಿನೇ ಗೊಬ್ಬರನ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಯಾವುದೇ ಗಿಡಕ್ಕಾದರೂ ಗೊಬ್ಬರನ ಜಾಸ್ತಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಯಿಗಳು ಬಿಡುತ್ತೆ, ಹೂಗಳು ಕೂಡ ಹಾಗೆ. ನೋಡಿ, ಈ ರೀತಿ ಸ್ವಲ್ಪ ಕೊಚ್ಚಿಕೊಂಡು ನೋಡಿ, ಸ್ವಲ್ಪ ಲೇವಲ್ ಮಾಡಿಕೊಂಡು ನಾವು ಈಗ ಈ ಗಿಡನ ನೆಟ್ಟು ಒಂದು 15 ದಿನ ಆದಮೇಲೆ ಸ್ವಲ್ಪ ಮಣ್ಣನ್ನು ಮೇಲ್ ಮಾಡಿ ಕೊಡಬೇಕು. ಮೇಲ್ ಬರುತ್ತೆ ಗಿಡಗಳು. ಅದು ಯಾವ ರೀತಿ ಹಾಕೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಗಿಡನ ನೆಡೋಕ್ಕೂ ಮುಂಚೆ ನಾನು ತುಂಬ ನೆನೆಯೋ ಹಾಗೆ ನೀರನ್ನು ಹಾಕ್ಕೊಳ್ತೀನಿ. ತುಂಬಾ ನೀರು ಹಾಕಬೇಕಾಗತ್ತೆ. ಈಗ ಇದು ನೆಲದಲ್ಲಿರೋದ್ರಿಂದ ನೆಲ ಎಲ್ಲ ಹೀರ್ಕೊಂಡು ಬಿಡತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ ನಾನೀಗ. ನೆಲದಲ್ಲಿರೋ ಗಿಡಗಳಿಗೆ ನಾವು 2 ದಿನಕ್ಕೊಂದು ಸಾರಿ ನೀರು ಹಾಕಿದರೂ ಸಾಕಾಗತ್ತೆ. ಆಮೇಲೆ ನೋಡಿ, ತುಂಬ ಚೆನ್ನಾಗಿ ನೀರು ಹಾಕ್ಕೊಳ್ತೀನಿ. ಆಮೇಲೆ ನೋಡಿ, ಇಲ್ಲಿ ಚಾಲಿ ಸಿಪ್ಪೆ ಮಲ್ಚಿಂಗ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಮಲ್ಚಿಂಗ್ ಮಾಡೋದ್ರಿಂದ ಕೆಳಗಡೆ ಮಣ್ಣಿಗೆ ಬಿಸಿಲು ತಾಗಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಅಲ್ಲಿ ಎರೆಹುಳು ಮತ್ತು ಜೀವಾಣುಗಳು ಉತ್ಪತ್ತಿಯಾಗತ್ತೆ. ನೋಡಿ, ನಾನಿಲ್ಲಿ ಆಲ್ರೆಡಿ ಸಸಿನ ಮಾಡ್ಕೊಂಡಿರೋದನ್ನು ಯಾವ ರೀತಿ ಅದನ್ನು ಕಿತ್ತುಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಕೊತ್ತಂಬರಿ ಕೂಡ ಇದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಸಸಿಗಳು. ನೋಡಿ, ಇಷ್ಟೆತ್ತರ ಕೂಡ ಆಗಿರಬೇಕು ಸಸಿ. ತುಂಬ ಚಿಕ್ಕದಾಗಿದ್ದರೆ ಅದು ಸತ್ತೋಗ್ಬಿಡತ್ತೆ. tomato ಗಿಡ ತುಂಬ ಸೂಕ್ಷ್ಮವಾಗಿರುತ್ತೆ, ಹಾಗಾಗಿ ತುಂಬ ಚಿಕ್ಕ ಸಸಿಗಳನ್ನು ನೆಟ್ಟುಕೊಂಡ್ರೆ ಸತ್ತೋಗ್ಬಿಡತ್ತೆ.
ಮತ್ತು ನಾವು ಬಿಸಿಲಲ್ಲಿ ನೆಡ್ತೀವಲ್ಲ ಈಗ, ಹಾಗಾಗಿ ಇನ್ನು 2 ದಿವಸ ಅಥವಾ 3 ದಿವಸ ಅದಕ್ಕೆ ಏನಾದರೂ ಮೇಲ್ಗಡೆಯಿಂದ ಮುಚ್ಚಬೇಕು. ನಾವು ಪೇಪರ್ ಕೂಡ ಮುಚ್ಕೋಬೋದು. ಬೆಳಗ್ಗೆ ಸ್ವಲ್ಪ ಮುಚ್ಚಿದರೆ ಬಿಸಿಲು ಬೀಳದೇ ಇರೋ ಹಾಗೆ ಅದನ್ನು ನಾವು ಸಸಿಗಳನ್ನು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ನೋಡಿ, ನಾನು ಈ ರೀತಿ ತೆಕ್ಕೊಂಡಿದ್ದೀನಿ. ಮಣ್ಣು ಬರೋ ಹಾಗೆ ತೆಕ್ಕೋಬೇಕು ಅದನ್ನು ತುಂಬ ಈಸಿಯಾಗಿ. ಬೇರ್ಗೆ ಯಾವುದೇ ರೀತಿ ಹಾನಿ ಆಗಬಾರ್ದು. ನೋಡಿ, ನಾನಿಲ್ಲಿ ಎರಡೆರಡು ಸಸಿಗಳನ್ನು ನೆಡ್ತೀನಿ. ನೋಡಿ, ಇದೇ ರೀತಿ ನೆಟ್ಕೋತೀನಿ. ನಾವು ಆಗಾಗ 2ರಿಂದ 3 ಸಸಿಗಳನ್ನು ನೆಡ್ತಾ ಇದ್ದರೆ ವರ್ಷ ಪೂರ್ತಿ tomato ಕಾಯಿ ನಮಗೆ ಮನೆಗೆ ಬೇಕಾಗುವಷ್ಟು ನಾವು ಮಾಡ್ಕೋಬೋದು. ನಾನು ಆಲ್ರೆಡಿ ಹಾಗೆ ಮಾಡ್ತೀನಿ. 1ರಿಂದ 2 ಗಿಡನ, ಒಂದು ಗಿಡ ಕಾಯಿ ಬಿಡತ್ತೆ ಅನ್ನೋ ಟೈಮಲ್ಲಿ ಮತ್ತೊಂದು ಗಿಡನ ನೆಟ್ಬಿಟ್ರೆ ನಮಗೆ ಮತ್ತೊಂದು ಗಿಡ ರೆಡಿಯಾಗಿರುತ್ತೆ. ನೋಡಿ, 1ರಿಂದ 2 ಗ್ರೇಣು ಕೈ ಆಗುವಷ್ಟು ದೂರದಲ್ಲಿ ನಾವು ಗಿಡಗಳನ್ನು ನೆಡಬೇಕು. ನೋಡಿ, ಇಲ್ಲಿ ಸ್ವಲ್ಪ ಕೆದರ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಬೇಕು ಸಸಿಗಳನ್ನು. ನೋಡಿ, ಈ ರೀತಿ. ನೋಡಿ, ಇಲ್ಲಿ ಇಷ್ಟು ಅಂತರದಲ್ಲಿ ನಾವು ಸಸಿಗಳನ್ನು ಹಾಕಬೇಕು. ತುಂಬ ಹತ್ತತ್ರ ಹಾಕ್ಕೊಂಡ್ರೆ ತುಂಬ ನಾವು ಆಮೇಲೆ ಅದನ್ನು ಪಿಂಚಿಂಗೆಲ್ಲ ಮಾಡಿದಾಗ ಗಿಡ ಅಗಲ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ದೂರದಲ್ಲೇ ನಾವು ನೆಟ್ಕೋಬೇಕಾಗತ್ತೆ ಇದನ್ನು. ನೋಡಿ, ಇಷ್ಟು ದೂರದಲ್ಲಿ ನಾನು ನೆಟ್ಟಿದ್ದೀನಿ ಗಿಡನ. ಮುಂದೆ ಇದನ್ನು ಯಾವ ರೀತಿ ಆರೈಕೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಮುಂದೆ ಅದು ದೊಡ್ಡ ಆದ ಹಾಗೆ ಏನೇನು ಮಾಡಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೋಡಿ, ಗಿಡಕ್ಕೆ ನಾನು ಇಲ್ಲಿ ನೀರನ್ನು ಹಾಕ್ತೀನಿ. ಸ್ವಲ್ಪ ಮೇಲಿಂದ ಮತ್ತೆ ಆಮೇಲೆ ಕೂಡ ನೀರು ಹಾಕಿ ಬಿಟ್ಬಿಟ್ರೆ, ನಾವು ಡೈಲಿ ನೀರು ಹಾಕಿದರೆ ಆಯಿತು. ಇನ್ನು ನಾನೀಗ ನೆಡಬೇಕಾದ್ರೆ ಸಂಜೆ ಆಗಿದೆ. ನಾಳೆ ಬೆಳಗ್ಗೆ ಮತ್ತು ಇದಕ್ಕೆ ನಾನು ಸ್ವಲ್ಪ ಏನಾದರೂ ಮುಚ್ಚಿಗೆ ಮಾಡಬೇಕು. ಅಂದರೆ ನೀವು ರಟ್ಟಿನ ಪೀಸು ಅಥವಾ ಪೇಪರು ಏನಾದರೂ ಮುಚ್ಚಬೋದು. ಗಿಡ ಇಲ್ಲ ಅಂದರೆ ಬಿಸಿಲಿಗೆ ಸತ್ತೋಗ್ಬಿಡತ್ತೆ. ಮುಂದಿನ ವಿಡಿಯೋಗಳಲ್ಲಿ ಇದು ಹೇಗಾಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ. ಚೆನ್ನಾಗಿ ಹೂ ಬಿಡತ್ತೆ, ಕಾಯಿ ಬಿಡತ್ತೆ. ಇದೇ ರೀತಿ ನೀವು ಮನೆಯಲ್ಲೇ ತುಂಬ ಈಸಿಯಾಗಿ tomato ಗಿಡಗಳನ್ನು ಬೆಳ್ಕೋಬೋದು. ಆರೋಗ್ಯವಾಗಿ ಬರುತ್ತೆ. ನೋಡಿ, ನಮ್ಮ ಆರೋಗ್ಯನೂ ಇದರಿಂದ ನಾವು ಹೆಚ್ಚು ಮಾಡ್ಕೋಬೋದು. ಯಾವುದೇ ರೀತಿ ಕೆಮಿಕಲ್ ಹಾಕದೆ ಆರ್ಗ್ಯಾನಿಕ್ ಆಗಿ ತರಕಾರಿಗಳನ್ನು ಮನೆಯಲ್ಲೇ ಬೆಳೆಸ್ಕೋಬೋದು ನಾವು. ತುಂಬ ಕಾಯಿಗಳು ಬಿಡತ್ತೆ tomato.
ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋಗಳಲ್ಲಿ ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. Thank you for watching. Bye.